ಹಲೋ.
ಸಿಂಗರಿಂದ ಆ್ಯಕ್ಟರ್ ಆಗಿದ್ದೀರಾ, ಈ ಬದಲಾವಣೆ ಹೇಗಿದೆ?
ಆ್ಯಕ್ಚುಲಿ ನಾನು ಸರಿಗಮಪ ಸೀಸನ್ ನೈನ್ಟೀನಿಂದ ಝೀ ನಾನೀಗ ಶೋಧಾದಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕೆ ನಂಗೆ ಅವಕಾಶ ಸಿಕ್ತು. ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ನಂಗೆ ಆ್ಯಕ್ಟಿಂಗಲ್ಲೂ ಆ್ಯಕ್ಚುಲಿ ಇಂಟ್ರೆಸ್ಟ್ ಇದೆ. ಬಟ್ ನಾನು ಶಾರ್ಟ್ ಫಿಲಿಮ್ಸ್ ಮತ್ತು ಆಲ್ಬಮ್ ಸಾಂಗ್ಸಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದೆ. ಬಟ್ ವೆಬ್ ಸೀರೀಸ್ ಫಸ್ಟ್ ಇದು shodha ಸಸ್ಪೆನ್ಸ್ ಥ್ರಿಲ್ಲರ್. ತುಂಬ ಖುಷಿ ಇದೆ. ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ ನನಗೂ ವರ್ಕ್ ಮಾಡೋಕ್ಕೆ ಅವಕಾಶ ಆಯಿತು. So thanks to Zee five, best wishes to Shodha.
ಸರಿಗಮಪದಲ್ಲಿ ಯಾವ ರೌಂಡ್ ತನಕ ಇದ್ರಿ?
ನಾನು ಸರಿಗಮಪದಲ್ಲಿದ್ದಾಗ ಸ್ಪೆಷಲ್ ಎಂಟರ್ಟೈನರ್ ಅಂತ ನನ್ನ ಸೆಲೆಕ್ಟ್ ಮಾಡಿದ್ರು. ಸೊ ಫಿನಾಲೆಯಲ್ಲಿ ಬೆಸ್ಟ್ ಎಂಟರ್ಟೈನರ್ ಟ್ರೋಫಿ ಸಿಕ್ತು.
ಹಿಂದಿ ಅವಕಾಶ ಹೇಗೆ ಸಿಕ್ತು?
ಹಿಂದಿ ಹಿಂದಿ ಕಡೆಯಿಂದ ಕಾಲ್ ಬಂತು ಎಕ್ಸ್ಪೀರಿಯನ್ಸ್ಗೆ ಅಂತ. ನಾವು ಆಡಿಷನ್ಸ್ ಕೊಟ್ವಿ, ಒಂದೊಂದೇ ರೌಂಡ್ ಸೆಲೆಕ್ಟ್ ಆಗ್ತಾ ಹೋಯಿತು. ತುಂಬ ಖುಷಿ ಇದೆ ಕರ್ನಾಟಕದಿಂದ ಸೆಲೆಕ್ಟ್ ಆಗಿ ಹೋಗಿದ್ದು. ನ್ಯಾಷನಲ್ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಹಾಡೋಕ್ಕೆ ಅವಕಾಶ ಆಯಿತು. ಸೊ ತುಂಬ ಖುಷಿ ಇದೆ. ಎಲ್ರಿಗೂ ಈ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಕನ್ನಡಕ್ಕಿಂತ ಹಿಂದಿ ಹೇಗೆ ಕಷ್ಟ ಆಯ್ತಾ?
ಆ್ಯಕ್ಚುಲಿ ನನಗೆ ಹಿಂದಿ ಅಷ್ಟು ಫ್ಲೂಯೆಂಟಾಗಿ ಬರ್ತಿರ್ಲಿಲ್ಲ, ಅರ್ಥ ಆಗ್ತಿತ್ತು, ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅಲ್ಲಿ ಹೋಗೊಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಕಲ್ತ್ಕೊಂಡೆ.
ಫೇವ್ರೇಟ್ ಸಿಂಗರ್ ಯಾರು?
ಕನ್ನಡದಲ್ಲಿ ಎಸ್ ಪಿ ಬಿ ಅವರು ಮತ್ತು ಕೆ ಎಸ್ ಚಿತ್ರ ಅಮ್ಮ ಅವರು, ಹಿಂದಿಯಲ್ಲಿ ಲತಾ ಮಂಗೇಶ್ಕರ್ ಅವರು ಮತ್ತು ಶ್ರೇಯಾ ಘೋಷಾಲ್ ಮೇಡಮ್ ಅವರು.
ಆ, ಈ ಸೀರೀಸ್ ನಲ್ಲಿ ಒಂದು ಡ್ರಾಮಾ ತರ ನೋಡಿದ್ವಿ ಸೀನು, ಹಾಡುವಂತ ಸೀನ್ ಇದೆಯಾ ಏನಾದ್ರು?
ಹ್ಞೂ ಇಲ್ಲ, ಆ್ಯಕ್ಚುಲಿ ಈ ಸೀರೀಸಲ್ಲಿ ಮೇನಾಗಿ ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ. ಪವನ್ ಸರ್ ಆ್ಯಸ್ ರೋಹಿತ್ ಅವರು ಮೇನ್ ಲೀಡ್ ಕ್ಯಾರೆಕ್ಟರ್, ಅವರ ಮಗಳ ಕ್ಯಾರೆಕ್ಟರ್ ತಾರಾ ಅಂತ.
ಇನ್ನೊಂದು ಏನಂದ್ರೆ, ಆ, ತುಂಬಾ ಮಂದಿ ಫೇಮಸ್ ಆಕ್ಟರ್ಗಳಿದ್ದಾರೆ ಇದರಲ್ಲಿ. ಅರುಣ್ ಸರ್ ಇರ್ಬೋದು, ಪವನ್.
ಹೌದು,
ಫಸ್ಟ್ ಟೈಮ್ ಮೀಟ್ ಆಗಿದ್ದ ಸೆಟ್ ಅಲ್ಲಿ ಹೇಗಾಯ್ತು ಅವ್ರ ಜೊತೆ ಆಕ್ಟ್ ಮಾಡಿ?
ಅದು ತುಂಬ ಖುಷಿ ಇದೆ. ಯಾಕಂದರೆ ಪವನ್ ಸರ್ ಆಗಿರ್ಬೋದು ಅಥವಾ ಅರುಣ್ ಸಾಗರ್ ಸರ್, ಸಿರಿ ಮ್ಯಾಮ್ ಮತ್ತು ಅನುಷಾ ಅಕ್ಕ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅವರೆಲ್ಲ ನನಗೆ ಆ್ಯಕ್ಟ್ ಮಾಡುವಾಗ ಗೈಡ್ ಮಾಡ್ತಿದ್ರು, ಹೀಗೆ ಮಾಡ್ಬೋದು ಅಂತ. ಸೊ ಅವ್ರ ಗೈಡೆನ್ಸಲ್ಲಿ ನಾನು ಆ್ಯಕ್ಟ್ ಮಾಡಿದೆ, ತುಂಬ ಖುಷಿ ಆಯಿತು. ಅವರ ಎಕ್ಸ್ಪೀರಿಯನ್ಸ್ ಇರೋ ಆರ್ಟಿಸ್ಟ್ ಜೊತೆ ನನಗೂ ಮಾಡೋಕ್ಕೆ ಅವಕಾಶ ಸಿಕ್ತು, ತುಂಬ ಚೆನ್ನಾಗಿತ್ತು.
ಹೇಗೆ ಆಕ್ಟಿಂಗ್ ಆಯ್ಕೆ ಮಾಡಿದ್ರಿ ಸಿಂಗರ್ ಆಗಿರೋ ನೀವು?
ಆ್ಯಕ್ಚುಲಿ ಆ್ಯಕ್ಟಿಂಗ್ ಆಯ್ಕೆ ಅಂತ ಏನು ಮಾಡಿಲ್ಲ, ಜಸ್ಟ್ ಕಾಲ್ ಬಂತು ಮಾಡ್ತೀರಾ ಅಂತ. ಸೊ ನನಗೆ ಆ್ಯಕ್ಚುಲಿ ಆ್ಯಕ್ಟಿಂಗಲ್ಲೂ ಇಂಟ್ರೆಸ್ಟ್ ಇರೋದ್ರಿಂದ ಇದು ಒಂದು ಜೊತೆಗಿರಲಿ ಅಂತ ಮಾಡಿದೆ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಏನ್ ಕಲಿತಿರೋದು ಇವಾಗ?
ನಾನೀಗ ಸ್ಟಡೀಸಲ್ಲಿ ಅಕಾಡೆಮಿಕ್ಸಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ಸೊ ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ ಕಲಿತಾ ಇದ್ದೀನಿ ಜೊತೆಗೆ.
ಗುರುಗಳು ಯಾರು?
ಸಾಗರದಲ್ಲಿ ಶ್ರೀಮತಿ ವಸುಧಾ ಶರ್ಮಾ ಅಂತ ಅವ್ರ ಹತ್ರ ಕಲಿತಾ ಇದ್ದೀನಿ. ಜೊತೆಗೆ ಈಗ ಎಂ ಪಿ ಹೆಗಡೆ ಅವ್ರ ಹತ್ರ ಕೂಡ, ವಿದ್ವಾನ್ ಅವ್ರ ಜೊತೆ ಕೂಡ ಕಲಿತಾ ಇದ್ದೀನಿ.
ಆ, ಇವಾಗ ಸಾಗರದಲ್ಲಿ ಇರೋದಾ ಬೆಂಗಳೂರಲ್ಲಿ?
ಸಾಗರದಲ್ಲೇ, ಶಿವಮೊಗ್ಗ ಡಿಸ್ಟ್ರಿಕ್ಟ್.
ಯಾರು ಇದಕ್ಕೆಲ್ಲ ಪ್ರೋತ್ಸಾಹ ಕೊಡೋದು?
ಆ್ಯಕ್ಚುಲಿ ನನಗೆ ಮನೇಲಿ ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ. ಅಮ್ಮ ನನಗೆ ಲಿರಿಕ್ಸ್ ಬರೆಯೋದಕ್ಕೆ ಎಲ್ಲ ತುಂಬ ಹೆಲ್ಪ್ ಮಾಡ್ತಾರೆ, ಹಾಗೆ ಪಪ್ಪ ಕೂಡ. ಬಟ್ ನಂಗೆ ಮೇನ್ ಇನ್ಸ್ಪಿರೇಷನ್ ಅಂದರೆ ನನ್ನ ಅಕ್ಕ. ಅವಳು ನನಗಿಂತ ಮುಂಚೆಯಿಂದ ಹಾಡ್ತಾ ಇದ್ಲು. ಅವಳು ಕೇಳಿ ನನಗೂ ಹಾಡೋ ಇಂಟ್ರೆಸ್ಟ್ ಬಂದು ನಾನು ಈ ಲೈನ್ಗೆ ಬಂದೆ, ಜಾಯ್ನ್ ಆಗಿದ್ದು.
ಫ್ಯಾಮಿಲಿ ಬಗ್ಗೆ ಹೇಳಿ ಫುಲ್ಲು.
ಸೊ ಸಿಕ್ಸ್ ಮೆಂಬರ್ಸ್ ಇರ್ತೀವಿ ಫ್ಯಾಮಿಲೀಲಿ. ಅಕ್ಕ ದಿಶಾ ಹೆಗಡೆ ಅಂತ, ಅಮ್ಮ ಅಪ್ಪ, ಅಮ್ಮ ಅಪರ್ಣ ವೆಂಕಟೇಶ್, ಅಪ್ಪ ಬಿ ಎಂ ವೆಂಕಟೇಶ್ ಅಂತ. ಹಾಗೆ ಅಜ್ಜ ಅಜ್ಜಿ ಕೂಡ ಇದ್ದಾರೆ ಜೊತೆಗೆ. ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ ಫ್ಯಾಮಿಲೀಲಿ. ಸೊ ನಾನು ಇದನ್ನು ಜೊತೆಗೆ ತಗೊಂಡು ಹೋಗ್ತಾ ಇದ್ದೀನಿ ಅಕಾಡೆಮಿಕ್ಸ್ ಜೊತೆ. ಸೊ ಎಲ್ಲರ ಸಪೋರ್ಟಿಗೆ ಮತ್ತೊಮ್ಮೆ thanks.
ನೀವು ಅಕ್ಕ ಬಿಟ್ರೆ ಬೇರೆ ಯಾರು ಹಾಡ್ತಾರೆ ಮನೇಲಿ?
ಮನೇಲಿ ಆ್ಯಕ್ಚುಲಿ ಅಮ್ಮನ ಅಪ್ಪನ ಮನೆ ಸೈಡೆಲ್ಲ ಯಕ್ಷಗಾನ ಕಲಾವಿದರಿದ್ದಾರೆ. ಮತ್ತು ಅಪ್ಪನಮ್ಮ ಹಾಡ್ತಾರೆ, ಅಮ್ಮನ ಅಪ್ಪ ಹಾಡ್ತಾರೆ.
ಶೋಧದಲ್ಲಿ ಅಂದ್ರೆ ಸರ್ಪ್ರೈಸ್ ತರ ಇರ್ಬೋದು, ಆದ್ರೂ ತುಂಬಾ ಆಕ್ಟ್ ಮಾಡೋದಕ್ಕೆ ಖುಷಿ ಕೊಟ್ಟಿರೋದು ಅಥವಾ ಒಂದು ಭಯ ಆಗಿರೋದು, ಆ ಥರದ್ದು ಏನಾದ್ರು ಮೂಮೆಂಟ್ ಇದೆಯಾ?
ಆ ಥರ ಏನಿಲ್ಲ. ಫುಲ್ ನಾನು shodha ಮಾಡಿದ್ದು ಫುಲ್ ವರ್ಕೆ ಒಂಥರ ಎಂಜಾಯ್ಮೆಂಟ್ ಇತ್ತು. ನಾನು ಅದನ್ನ ತುಂಬ ಖುಷಿಯಿಂದ ಮಾಡಿದೆ. ಸೊ ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಜಾಸ್ತಿ ಹೇಳೋಕ್ಕಾಗಲ್ಲ because suspense thriller.
ಇದು ಬರೋಕ್ ಶುರು ಆದ ತಕ್ಷಣ ಇದರಲ್ಲಿ ಆಮೇಲೆ ತುಂಬಾ ಆಕ್ಟಿಂಗ್ ಅವಕಾಶ ಬರ್ಬೋದು, ಸಿನಿಮಾಗೂ ಬರ್ಬೋದು, ಅವಾಗೆಲ್ಲ ಏನ್ ಮಾಡೋದು?
ನೋಡೋಣ, ನನ್ನ ಮೇನ್ ಸಿಂಗರು, ಆ್ಯಕ್ಟಿಂಗಲ್ಲೂ ಇಂಟ್ರೆಸ್ಟ್ ಇದೆ, ನೋಡಬೇಕು ಏನಾಗುತ್ತೆ.
ಎರಡರಲ್ಲಿ ಒಂದು ಆಯ್ಕೆ ಮಾಡ್ಬೇಕು ಅಂದ್ರೆ?
ಸಿಂಗಿಂಗ್.
ಅದೇ ಖುಷಿನಲ್ಲಿ ಒಂದು ಯಾವ್ದಾದ್ರು ಒಂದು ಸಾಂಗ್ ಎರಡು ಲೈನ್ ಹೇಳಿ.
ಸೊ ಈಗ ಟ್ವೆಂಟಿ ನೈನ್ತ್ shodha ಸ್ಟ್ರೀಮಿಂಗ್ ಆಗ್ತಾ ಇದೆ. ಇದೇ ಖುಷಿಲಿ ನಮ್ಮ ಅಣ್ಣವರು ನನ್ನ ಫೇವ್ರೆಟ್ ಆ್ಯಕ್ಟರ್, ಅವರದ್ದು ಒಂದು ಸಾಂಗ್ ಹಾಡ್ತಾ ಇದ್ದೀನಿ, ಬಂಗಾರದ ಮನುಷ್ಯ ಚಿತ್ರದಿಂದ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಹೋ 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 ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಹಾಯ್, ನಾನು ಶಿವರಾಜ್ ಕುಮಾರ್. Positive Picture ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಹಲೋ, ನಾನು ನಿಮ್ಮ ಪ್ರೀತಿಯ Diya Hegde, Zee Saregamapa and Sony super star singer. So ನಿಮಗೂ ಸಿನಿಮಾ, ವೆಬ್ ಸೀರೀಸ್ ಅಥವಾ ರಂಗಭೂಮಿ ಇದೆಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ Positive Picture ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. Thank you.